ನಮಸ್ತೆ friends, welcome back to my channel. ನಿಮಗೆ ಗೃಹಲಕ್ಷ್ಮಿ, ಅನ್ನಭಾಗ್ಯ ಮತ್ತು ಉಳಿದಿರ್ತಕ್ಕಂಥ ಇವತ್ತಂತೂ ಮಿಸ್ ಮಾಡಬೇಡಿ, ಸಾಕಷ್ಟು ಉಪಯುಕ್ತ ಮಾಹಿತಿ ಇದೆ. ಬರಪರಿಹಾರ ಮೂರು ವಿಚಾರಗಳ ಜೊತೆಯಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳು ತಿಳಿಸುವಂಥ ಕೆಲಸ ಮಾಡ್ತೀನಿ. ಪ್ರತಿಯೊಬ್ಬರು ಪೂರ್ತಿ ವಿಡಿಯೋನ ನೋಡಿ, ಹಾಗೆ ಅದ್ರ ಜೊತೆಲಿ ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಬಗ್ಗೆ ಒಂದು ಪಕ್ಕಾ ಕ್ಲಾರಿಟಿ ಸಿಕ್ಕಿದೆ, ಓಕೆನಾ? ಏನು ಕ್ಲಾರಿಟಿಯಪ್ಪ ಅಂದರೆ, ನಿಮಗೆ ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಈಗ ಆಲ್ರೆಡಿ ಹದಿನಾಲ್ಕನೇ ತಾರೀಕು ಮೇ ಬಿಡುಗಡೆ ಆಯಿತು. ಬಟ್ ಆದರೆ ಸ್ವಲ್ಪ ಜನರಿಗೆ ಹದಿನಾಲ್ಕನೇ ತಾರೀಕು ಬಿಡುಗಡೆ ಆಗಿದ್ದು ಬಿಟ್ಟರೆ ಹದಿನೈದು ಹದಿನಾರು ಬಿಡುಗಡೆ ಆಗಿಲ್ಲ, ಓಕೆನಾ? ಇವತ್ತು ಹದಿನೇಳನೇ ತಾರೀಕು, ಅಲ್ಲಿ ಒಂದಿನ ಮಾತ್ರ ಸ್ವಲ್ಪ ಜನರಿಗೆ ಅಷ್ಟೇ ಬಿಡುಗಡೆ ಮಾಡಿದ್ದಾರೆ. ಇನ್ನೂ ಕೂಡ ಒಂದು ಎರಡು ಪರ್ಸೆಂಟ್ ಜನರಿಗೆ ಬಿಡುಗಡೆ ಮಾಡಿರ್ಬೋದು, ಇನ್ನೂ ಕೂಡ ಬಾಕಿ ಜನರಿಗೆ ಹಣ ಬಿಡುಗಡೆ ಆಗಿಲ್ಲ, ಓಕೆನಾ? ಇನ್ನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅಪ್ಡೇಟನ್ನು ಕೊಡಬೇಕು ಅಂದರೆ, ಇನ್ನು ಹತ್ತನೇ ಕಂತು ಇನ್ನೂ ಕೂಡ ಒಂದು ಹತ್ತು ಪರ್ಸೆಂಟ್ ಜನರಿಗೆ ಬರೋದು ಬಾಕಿ ಇದೆ. ಹತ್ತು ಪರ್ಸೆಂಟ್ ಜನ ಈಗ ಮೇ ಎಂಡ್ವರೆಗೂ ಕೂಡ ನಿಮಗೆ ಬಿಡ ಬಿಡುಗಡೆ ಆಗ್ತಾ ಹೋಗುತ್ತೆ ಹತ್ತನೇ ಕಂತು. ಹನ್ನೊಂದು ಹನ್ನೊಂದನೇ ಕಂತು ಬಗ್ಗೆ ನಿಮಗೆ ಮೇ ಫಸ್ಟ್ ವೀಕಿಂದ ಬಿಡುಗಡೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸಾರಿ, ನಾನು ನಿನ್ನೆನೂ ಕೂಡ ಮಿಸ್ ಆಗಿ ಮೇ ಅಂತ ಅಂದಿದ್ದೆ, ಜೂನ್, ಸಾರಿ ನಿನ್ನೆ ವಿಡಿಯೋದಲ್ಲೂ ಕೂಡ ಮಿಸ್ ಆಗಿ ಜೂನ್ ಇಪ್ಪತ್ತರ ಒಳಗಡೆನೇ ಬಿಡುಗಡೆ ಪಕ್ಕಾ ಆಗೇ ಆಗುತ್ತೆ ಅಂತ ಹೇಳಿದ್ದೆ. ಬಟ್ ಇವತ್ತು ಹೇಳ್ತಾ ಇದ್ದೀನಿ, ಮೇ ಜೂನ್ ಜೂನ್ ಹದಿನೈದು ಇಪ್ಪತ್ತರ ಒಳಗಡೆ ಎಲ್ಲರಿಗೂ ಬಿಡುಗಡೆ ಆಗುತ್ತೆ. ಬಟ್ ಜೂನ್ ಹತ್ತನೇ ತಾರೀಕು ನಂತರ ನಿಮಗೆ ಬಿಡುಗಡೆ ಆಗೋಕ್ಕೆ ಶುರುವಾಗುತ್ತೆ, ಓಕೆನಾ? ಇದು ಅನ್ನಭಾಗ್ಯ, ಸಾರಿ, ಇದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಅಪ್ಡೇಟು. ಮತ್ತು ಇನ್ನು H S R P number ಪ್ಲೇಟಿಗೆ ನಿಮಗೆ ಜೂನ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟನ್ನು ಕೊಟ್ಟಿದ್ದರು. ಬಟ್ ನಿಮಗೆ ಹೀಗೆ ಎಕ್ಸ್ಟೆಂಡ್ ಮಾಡ್ಕೊತ ಮಾಡ್ಕೊತ ಬಂದಿದ್ದರು. ಬಟ್ ಆದರೆ ಈಗ ಜೂನ್ ಹದಿನಾಲ್ಕು ಲಾಸ್ಟ್ ಡೇಟ್ ಕೊಟ್ಟಿದ್ದರು. H S R P number plate ಯಾರ್ಯಾರು ಮಾಡ್ಸೋಕೆ ಹೊರಟಿದ್ದೀರಾ ಅವರೆಲ್ಲರೂ ಕೂಡ ಈಗ ಜೂನ್ ಫಸ್ಟಿಂದನೇ, ಓಕೆ, ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಜೂನ್ ಫಸ್ಟಿಂದನೇ ನಿಮಗೆ H S R P number plate ಹಾಕ್ಸಿಲ್ಲ ಅಂದರೆ ದಂಡವನ್ನು ಹಾಕ್ತೀವಿ ಅಂತ ಪೇಪರ್ನಲ್ಲಿ ಬಂದಿರತಕ್ಕಂಥ ಅಪ್ಡೇಟನ್ನು ವಿತ್ ಪ್ರೂಫ್ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ಯಾರಾದರೂ ಇನ್ನೂ ಕೂಡ H S R P number ಪ್ಲೇಟನ್ನು ಹಾಕ್ಸಿಲ್ಲ ಅಂದರೆ ನೀವು ಆನ್ಲೈನ್ನಲ್ಲೇ ಬುಕ್ ಮಾಡುವ ಮೂಲಕ ಅಫಿಷಿಯಲ್ ವೆಬ್ಸೈಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆದಷ್ಟು ಬೇಗ ಆನ್ಲೈನಲ್ಲಿ ಬುಕ್ ಮಾಡಿ ನಿಮ್ಮ H S R P number ಪ್ಲೇಟನ್ನು ಆದಷ್ಟು ಬೇಗ ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಬರಪರಿಹಾರದ ಬಗ್ಗೆ ಏನು ಗುಡ್ ನ್ಯೂಸಪ್ಪ ಅಂದರೆ, ನಿಮಗೆ ಈಗ ಬರಪರಿಹಾರದ ಹಣ ಈಗ ಆಲ್ರೆಡಿ ಎಲ್ಲ ಜಿಲ್ಲೆಗೂ ಬಿಡುಗಡೆ ಆಗಿಲ್ಲ ಸ್ನೇಹಿತರೆ, ಓಕೆನಾ? ಈಗ ನಿಮಗೆ ಇನ್ನೊಂದು ವಿಚಾರ ಹೇಳಿದ್ದೆ, ಬರಪರಿಹಾರದ ಹಣದಲ್ಲೂ ಕೂಡ ಕೆಲವು ಸಣ್ಣ ರೈತರು ಬಿಡುಗಡೆ ಈಗ ಆಲ್ರೆಡಿ ಪಟ್ಟಿಯಲ್ಲಿ ಇಲ್ಲದೇ ಇರೋವಂಥ ರೈತರಿಗೂ ಕೂಡ ಈಗ ಆಲ್ರೆಡಿ ಬರಪರಿಹಾರದ ಹಣ ಬಿಡುಗಡೆ ಮಾಡ್ತೀವಿ ಅಂತ ಸಚಿವ ಕೃಷ್ಣ ಬೈರೇಗೌಡರು ಈಗ ಆಲ್ರೆಡಿ ಹೇಳಿದ್ದಾರೆ. ಹಾಗಾಗಿ ಯಾರು ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ. ಕೆಲವೊಂದು ಡಿಸ್ಟಿಕ್ ಜಿಲ್ಲಾವಾರು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಯಾವ ಜಿಲ್ಲೆಗೆ ಜಮಾ ಆಗಿದೆ ದಯವಿಟ್ಟು ಜಿಲ್ಲಾವಾರು ಬಿಡುಗಡೆ ಮಾಡ್ತಾ ಇರೋದ್ರಿಂದ ಬರಪರಿಹಾರದ ಹಣ ಬಂದಿಲ್ಲ ಅಂತ ನೀವೇನು ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಖಾತೆಗೂ ಕೂಡ ಬರಪರಿಹಾರದ ಹಣ ಬರುತ್ತೆ. ಬಟ್ ನಿಮ್ಮ ನೀವು ಬೆಳೆ ಮಾಡಿರಬೇಕು, ನಿಮಗೆ ಬೆಳೆ ನೀವು ಬೆಳೆ ಬಿ ಅಥವಾ ಬೀಜ ಬಿತ್ತನೆಯನ್ನು ಮಾಡಿದರೆ ಮಾತ್ರ ನಿಮಗೆ ಬರಪರಿಹಾರದ ಹಣ ಬರೋದು. ಅದರಲ್ಲಿ ಮೇಜರ್ ಏನಪ್ಪ ಅಂದರೆ ನೀವು ಕಾರಣಗಳು ನಿಮ್ಗೆ ಆಲ್ರೆಡಿ ಸಾಕಷ್ಟು ಬಾರಿ ಹೇಳಿದ್ದೀನಿ. F I D number create ಆಗಿರಬೇಕು, ಫ್ರೂಟ್ಸ್ I D ಅಂತೀವಿ ನಾವು. ಎಫ್ ಐ ಡಿ ಅಂದರೂ ಒಂದೇ, ಫ್ರೂಟ್ಸ್ I D ಅಂದರೂ ಒಂದೇ, ಕ್ರಿಯೇಟ್ ಆಗಿರಬೇಕು. ಆಧಾರ್ ಸೀಡಿಂಗ್ ಆಗಿರಬೇಕು ಪಕ್ಕ. ಆಧಾರ್ ಸೀಡಿಂಗ್ ಏನೀಗ ಮಹಿಳೆಯರ ಅನ್ನಭಾಗ್ಯ, ಗೃಹಲಕ್ಷ್ಮಿ ಹಣ ಯಾವ ರೀತಿ ಪಡ್ಕೊತಾರೋ, ಈಗ ನಿಮ್ಮ ತಂದೆ ಹೆಸರಲ್ಲಿದೆ ಅಂದರೆ ಅವ್ರದ್ದು ಕೂಡ ಆಧಾರ್ ಸೀಡಿಂಗ್ ಆಗಿದೆಯೋ ಇಲ್ಲೋ ಅಂತ ಡಿ ಬಿ ಟಿ ಕರ್ನಾಟಕ ಆ್ಯಪಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಯಾವ ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗಿದೆ, ಆ ಬ್ಯಾಂಕ್ ಅಕೌಂಟು ಇನ್ಯಾಕ್ಟಿವ್ ಇದೆಯೋ, ಆ್ಯಕ್ಟಿವ್ ಇದೆಯೋ, ಕ್ಲೋಸ್ ಆಗಿದೆಯೋ ನೋಡ್ಕೊಳ್ಳಿ. ಅದು ಆ್ಯಕ್ಟಿವ್ ಇರಬೇಕು. ಇವೆಲ್ಲವೂ ಕೂಡ ಕಂಡೀಷನ್ ಪಕ್ಕಾ ಇದ್ದರೆ ನಿಮಗೇನೂ ತೊಂದರೆ ಇಲ್ಲ, ಬರಪರಿಹಾರದ ಹಣ ನಿಮಗೆ ಜಮಾ ಆಗುತ್ತೆ. ಸಾಕಷ್ಟು ಜನರಿಗೆ ಕನ್ಫ್ಯೂಷನ್ನು, ಇದು ಯಾರಿಗೆ ಬರುತ್ತೆ ಬರಪರಿಹಾರದ ಹಣ, ಇದು ಯಾವ ವರ್ಷದ್ದು ಅಂತೆಲ್ಲ ಕೇಳ್ತಾ ಇದ್ದೀರಾ. ಇವೆಲ್ಲವೂ ಕೂಡ ಕೆಲವೊಬ್ಬೊಬ್ರಿಗೆ ಡೌಟ್ ಇರುತ್ತೆ, ಹಾಗೆ ಕ್ಲಾರಿಫಿಕೇಷನ್ ಕೊಡಲೇಬೇಕಾಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹೋದ ವರ್ಷ ನಿಮಗೆ ಬರ ಬಂದಿತ್ತು, ಬೆಳೆ ಯಾರು ಬಿತ್ತನೆ ಮಾಡಿದ್ರು ಸರಿಯಾಗಿ ಫಸಲು ಬರಲಿಲ್ಲ ಅಂತ ರೈತರಿಗೆ ಬರಪರಿಹಾರದ ಹಣ ಈಗ ಆಲ್ರೆಡಿ ಜನವರಿಲಿ ಎರಡು ಸಾವಿರ ರೂಪಾಯಿ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗಿತ್ತು. ಈಗ ಕೇಂದ್ರ ಸರ್ಕಾರದಿಂದ ಹಣ ಬಿಡುಗಡೆ ಆಗ್ತಾ ಇದೆ. ರಾಜ್ಯ ಮತ್ತು ಕೇಂದ್ರ ಸಂಯೋಗದೊಂದಿಗೆ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಬೇಗ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇನ್ನೂ ಕೂಡ ಸಾಕಷ್ಟು ರೈತರು ಬರಪರಿಹಾರದ ಹಣ ಬಂದಿಲ್ಲ ಅಂಥೇಳಿ ಕಮೆಂಟ್ ಮಾಡೋ ಮೂಲಕ ತಿಳಿಸ್ತಾ ಇದ್ದೀರಾ. ಖಂಡಿತವಾಗ್ಲೂ ನಿಮ್ಗೆ ಬಿಡುಗಡೆ ಆದರೂ ಕೂಡ ನಿಮ್ಮಿಂದ ಕ್ಲಾರಿಟಿ ಪಕ್ಕಾ ಬೇಕು. ಹಾಗಾಗಿ ಪ್ರತಿಯೊಬ್ಬರು ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಬರಪರಿಹಾರದ ಹಣ ಬಂದಿದೆಯೋ ಇಲ್ವೋ ಅಂತ. ನಿಮಗೆ ಸ್ಟೇಟಸ್ ಚೆಕ್ ಮಾಡುವ ಲಿಂಕನ್ನು ನಿನ್ನೆ ಡಿ ವಿಡಿಯೋದಲ್ಲೂ ಹಾಕಿದ್ದೆ. ಇವತ್ತಿನ ವಿಡಿಯೋದಲ್ಲೂ ಕೂಡ ನೀವು ಬರಪರಿಹಾರದ ಹಣದ ಸ್ಟೇಟಸನ್ನು ಅಪ್ರೂವ್ಡ್ ಆಗಿದೆ ಅಂದರೆ ನೀವೇನು ವರಿ ಮಾಡೋಂಥ ಅಗತ್ಯ ಇಲ್ಲ. ಎರಡು ರೀತಿಯಲ್ಲಿ ನೀವು ಬರಪರಿಹಾರದ ಹಣವನ್ನು ಕನ್ಫರ್ಮೇಷನ್ ತಿಳ್ಕೊಬೋದು. ಒಂದನೆಯದಾಗಿ ನಿಮ್ಮ ಸ್ಟೇ ಬರಪರಿಹಾರದ ಹಣದ ಸ್ಟೇಟಸನ್ನು ನೀವು ಅಪ್ರೂವ್ಡ್ ಆಗಿದ್ದರೆ ನಿಮ್ಗೆ ಹಣ ಬರುತ್ತೆ. ಆಮೇಲೆ ಹೋದ ಸರಿ ಜನವರಿಲಿ ಎರಡು ಸಾವಿರ ರೂಪಾಯಿ ಏನು ಬರಪರಿಹಾರದ ಹಣ ಬಿಡುಗಡೆ ಆಗಿತ್ತು, ಆ ಎರಡು ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗಿರುವ ಪ್ರೂಫ್ ಇತ್ತು ಅಂದರೆ ಅವರಿಗೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ, ಬಿಡುಗಡೆ ಆಗುತ್ತೆ. ಓಕೆನಾ? ಅಲ್ಲಿ ಇನ್ ಕೇಸ್ ಹೆಸರಿಲ್ಲ ಅಂದರೂ ಕೂಡ ನಿಮ್ದು ಅಪ್ರೂವ್ ಆಗಿದೆ ಅಂತ ತಿಳ್ಕೊಂಡ್ರೆ ಸಾಕು, ಖಂಡಿತವಾಗ್ಲೂ ವರಿ ಮಾಡುವಂಥ ಅಗತ್ಯ ಇಲ್ಲ, ಬರಪರಿಹಾರದ ಹಣ ಬಿಡುಗಡೆ ಆಗುತ್ತೆ. ಇನ್ನೊಂದು ನಿಮಗೆ ಪೋಸ್ಟ್ ಆಫೀಸ್ ಸ್ಕೀಮ್ ಬಗ್ಗೆ ಇನ್ನೊಂದು ಹೇಳ್ತೀನಿ ಅಂದ್ಕೊಂಡು ಹೇಳಿ ಹೇಳ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲೂ ಬೇರೆ ಬೇರೆ ವಿಚಾರಗಳ ಬಗ್ಗೆ, ವಿವಿಧ ಮಾಹಿತಿಗಳ ಬಗ್ಗೆ ಹೇಳ್ತೀನಿ ಅಂದಿದ್ದೆ. ಕಿಸಾನ್ ವಿಕಾಸ ಪತ್ರ ಅನ್ನೋ ಪೋಸ್ಟ್ ಆಫೀಸ್ ಸ್ಕೀಮ್ ಬಗ್ಗೆ ನಿಮಗೆ ಖಂಡಿತವಾಗ್ಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಷ್ಟಕ್ಕೆ ವಿಡಿಯೋ ಮುಗೀತು ಅನ್ಕೋಬೇಡಿ, ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬರು ರೈತರು ನೋಡಲೇಬೇಕಾದ ವಿಡಿಯೋ. ರೈತರಿಗೆ ಅಂತಲೇ ಕಿಸಾನ್ ವಿಕಾಸ ಪತ್ರ ಅಂಥೇಳಿ ಕೇಂದ್ರ ಸರ್ಕಾರದಿಂದ ಪೋಸ್ಟ್ ಆಫೀಸ್ನಲ್ಲಿ ನೀವು ಒಂದು ಹೂಡಿಕೆ, ಇದು ಹೂಡಿಕೆಯ ಒಂದು ಯೋಜನೆ. ಈ ಯೋಜನೆಯಲ್ಲಿ ನಿಮಗೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ವರೆಗೂ ವಾರ್ಷಿಕ ಬಡ್ಡಿ ಸಿಗುತ್ತೆ. ಅದರಲ್ಲಿ ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಕಂಡೀಷನ್ ಏನಪ್ಪ ಅಂದರೆ, ನಿಮಗೆ ಸಣ್ಣ ಮಕ್ಕಳ ಹೆಸರಲ್ಲೂ ಮಾಡ್ಬೋದು. ಮಕ್ಕಳ ಹೆಸರಿಗೆ ನಿಮ್ಮ ಮಗು ಈಗ ಒಂದು ಹತ್ತು ವರ್ಷ ಇರುತ್ತೆ, ಆ ಮಗುವಿಗೆ ಆ ಹೆಸರು ಅಂದರೆ ನೀವು ಗಾರ್ಡಿಯನ್ ಆಗಿ ನಿಮ್ಮ ಹೆಸರನ್ನು ನೀವು ಕೊಟ್ಕೊಂಡು ಅಕೌಂಟ್ ಓಪನ್ ಮಾಡಬೇಕಾಗತ್ತೆ.
ಇನ್ ಕೇಸ್ ನಿಮ್ಮ ಹತ್ರ ಯಾವುದೋ ಒಂದು ಅಮೌಂಟ್ ಇದೆ, ಓಕೆನಾ, ಸದ್ಯಕ್ಕೆ ಅದು ಬೇಡ, ಅದು ಅದ್ರ ಪಾಡಿಗೆ ಅದು ಬೆಳ್ಕೊಂಡು ಸೇಫ್ಟಿಯಾಗಿರಲಿ ಅಂದರೆ ನೀವು ಕಿಸಾನ್ ವಿಕಾಸ್ ಪತ್ರ ಹಣದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಯಾವ ರೀತಿ ಅಂದರೆ ನಿಮಗೀಗ ಒಂದು ಹತ್ತು ಲಕ್ಷ ರೂಪಾಯಿ ಯಾವುದೋ ಒಂದು ಪ್ರಾಪರ್ಟಿ ಅಥವಾ ಹತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿ ಯಾವುದೂ ಅಲ್ಲ, ಈಗ ಹತ್ತು ಹತ್ತು ಅಥವಾ ಇಪ್ಪತ್ತು ಲಕ್ಷ ರೂಪಾಯಿದು ಯಾವುದೋ ಒಂದು ಸಣ್ಣ ಪ್ರಾಪರ್ಟಿ ಮಾರಿದ್ರಿ, ಸದ್ಯಕ್ಕೆ ನಿಮ್ಮ ಹತ್ರ ಹಣ ಇಟ್ಕೊಂಡ್ರೆ ಖರ್ಚಾಗುತ್ತೆ ಅಂತ ನಿಮಗೆ ನಿಮ್ಮ ಮನಸ್ಸಲ್ಲಿ ಅನ್ನಿಸ್ತಾ ಇರುತ್ತೆ. ಆವಾಗ ನೀವೇನು ಮಾಡಬೇಕು, ಕಿಸಾನ್ ವಿಕಾಸ್ ಪತ್ರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಓಕೆನಾ. ಯಾರು ಬೇಕಾದರೂ ಮಾಡ್ಬೋದು, ಬರೀ ರೈತರೊಬ್ಬರೇ ಮಾಡಬೇಕು ಅಂತಿಲ್ಲ. ನೀವು ಇಂಡಿಯನ್ ಸಿಟಿಜನ್ ಆಗಿದ್ದರೆ ನೀವು ಜಸ್ಟು ಕೆ ವೈ ಸಿ ಡಾಕ್ಯುಮೆಂಟ್ಸನ್ನು ಕೊಡಬೇಕು. ನಿಮ್ಗೆ Aadhaar card, I D proof, address proof, photo, ಏನು ಕೆ ವೈ ಸಿ ಡಾಕ್ ಡಾಕ್ಯುಮೆಂಟ್ಸ್ ಏನು ರಿಕ್ವೈರ್ಮೆಂಟ್ ಇದೆಯಲ್ಲ ಆ ಕೆ ವೈ ಸಿ ಡಾಕ್ಯುಮೆಂಟ್ಗಳನ್ನು ನೀವು ಕೊಟ್ಟರೆ ಸಾಕು, ಕಿಸಾನ್ ವಿಕಾಸ ಪತ್ರಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಹಾಗಾದರೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಷ್ಟು ವರ್ಷ ವೆಯ್ಟ್ ಮಾಡಬೇಕು ಅಂದರೆ ಒಂಬತ್ತು ವರ್ಷ ಐದು ತಿಂಗಳು ನೀವು ವೆಯ್ಟ್ ಮಾಡಬೇಕಾಗತ್ತೆ. ಒಂಬತ್ತು ವರ್ಷ ಐದು ತಿಂಗಳು ಆದಮೇಲೆ ನೀವೇನಾದರೂ ಒಂದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮ್ಮ ಹಣ ದುಪ್ಪಟ್ಟಾಗುತ್ತೆ, ಎರಡು ಲಕ್ಷ ಆಗುತ್ತೆ. ನೀವು ಐದು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ ಹತ್ತು ಲಕ್ಷ ಆಗುತ್ತೆ, ಓಕೆನಾ. ಆಮೇಲೆ ಹತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇಪ್ಪತ್ತು ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಎಲ್ಲಿ ಯಾವುದೂ ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ. ಇನ್ವೆಸ್ಟ್ಮೆಂಟ್ ಮಾಡಿ ಲಾಂಗ್ ಟರ್ಮಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ ಬಿಟ್ಬಿಡ್ತೀನಪ್ಪ, ನನಗೆ ಹಣ ಒಂದು ಹತ್ತು ವರ್ಷ ಬಿಟ್ಟರೆ ಸಾಕು, ಓಕೆನಾ. ನಿಮ್ಮ ಮಗು ಚಿಕ್ಕದಾಗಿರುತ್ತೆ, ಅವನ ಹೆಸರಲ್ಲಿ ಒಂದು ಒಂದು ಲಮ್ಸಮ್ ಅಮೌಂಟ್, ಒಳ್ಳೇದೊಂದು ಅಮೌಂಟ್ ಒಂದು ಹತ್ತು ವರ್ಷ ಬಿಟ್ಟು ಬಂದರೆ ಸಾಕಪ್ಪ, ನನ್ನ ಗಾರ್ಡಿಯನ್ನಾಗಿ ಅವನಿಗೆ ಮಾಡಿರ್ತೀನಿ ಅಂದರೆ ನಿಮಗೆ ಹತ್ತು ವರ್ಷ ಬಿಟ್ಟು ನಿಮಗೆ ಹತ್ತು ವರ್ಷ ಅನ್ನೋಕ್ಕಿಂತ ಒಂಬತ್ತು ವರ್ಷ ಐದು ತಿಂಗಳ ನಂತರ ನಿಮಗೆ ಹಣ ಡಬಲ್ ಆಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಇದು ಇದ್ರ ಮೇಲೆ ಬರೋ ಇಂಟ್ರೆಸ್ಟಿಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಇರುತ್ತೆ, ಓಕೆನಾ. ಹಾಗಾಗಿ ಇದ್ರ ಬಗ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನೀವು ಯಾವುದೇ ವಿಷಯದ ಬಗ್ಗೆ ಕೂಡ ಡೌಟ್ ಇದ್ದರೂ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಮರಿಬೇಡಿ. ಹಾಗೆ ಇದೇ ರೀತಿ ಉಪಯುಕ್ತ ಮಾಹಿತಿಗಳು ನೋಡಿ, ನಿಮಗೆ H S R P number plate ಬಗ್ಗೆ ಕೊಟ್ಟು ಮಾಹಿತಿ ಕೊಟ್ಟಿದ್ದೀನಿ. ಜೂನ್ ಒಂದರಿಂದ ದಂಡ ಬೀಳುತ್ತೆ, ಪೇಪರ್ನಲ್ಲಿ ಬಂದಿರೋದು ಕೂಡ ಪ್ರೂಫ್ ಹಾಕಿದ್ದೀನಿ. ಪೋಸ್ಟ್ ಆಫೀಸ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳಿದ್ದೀನಿ. ಬರಪರಿಹಾರದ ಹಣದ ಬಂದಿಲ್ಲ ಅಂದರೆ ಏನೇನು ಮಾಡಬೇಕು ಅಂತ ಕಂಪ್ಲೀಟ್ ಡೀಟೇಲ್ ಹೇಳಿದ್ದೀನಿ. ಅದರ ಜೊತೆಯಲ್ಲಿ ಅನ್ನಭಾಗ್ಯ ಗೃಹಲಕ್ಷ್ಮಿ ಹಣದ ಬಗ್ಗೆಯೂ ಕೂಡ ಕ್ಲಾರಿಟಿಯನ್ನು ಕೊಟ್ಟಿದ್ದೀನಿ. ಇವೆಲ್ಲ ಮಾಹಿತಿ ಇಷ್ಟ ಆಗಿದ್ದರೆ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you all, thank you so much.